Hi hello guys, welcome back to my new video. ಇವತ್ತೇನು ವಿಡಿಯೋ ಅಂದರೆ turnament ಬಗ್ಗೆ ಈ ವಿಡಿಯೋ ಇರುತ್ತೆ. ಯಾರು ಮೊದಲನೇ ಸರಿ ನೋಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಅಲ್ಲಿಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ. ಹಂಗೆ ವಿಡಿಯೋ ನೋಡಿ ಬೇಗ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಹಾಗೆ ಲೈಕ್ ಮಾಡಿದ ತಕ್ಷಣ ಒಂದು ಐಪ್ ಅಂತ ಬರುತ್ತೆ, ಅದು ಐಪ್ ಅಂತ ಸ್ವಲ್ಪ ಒತ್ತಿ ಅಕೌಂಟ್ ಗ್ರೋ ಆಗುತ್ತೆ. ಹಾಗೆ ಆದಷ್ಟು ಸ್ವಲ್ಪ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಅಕ್ಕಿನ ಬಿಟ್ಟಿದ್ದೀನಿ ನೋಡಿ, ಇಲ್ಲೊಂದು ಆರ್ತೈತೆ, ದಾರಿಲಿ ಇಳ್ದೈತೆ ನೋಡಿ. ಈಗ ಅಕ್ಕಿಗಳನ್ನೆಲ್ಲ ಆಚೆ ಬಿಡೋದ, ಸ್ಟ್ಯಾಂಡು ಎಲ್ಲ ಇಕ್ಕಿದ್ದೀನಿ ನೋಡ್ಕೊಳ್ಳಿ. ನೋಡಿ ಸ್ಟ್ಯಾಂಡು ಎಲ್ಲ ಇಲ್ಲೇ ಇಕ್ಕಿದ್ದೀನಿ. ಏನು ಆಚೆ ಬಿಟ್ಟು ಈಗ ಆಚೆ ಕಡೆ ಬಿಡೋಣ ಬನ್ನಿ ಅಕ್ಕಿಗಳನ್ನೆಲ್ಲ. ಹಾಂ ಬರ್ರಿ ಬನ್ನಿ, ಈಗ ಒಂದೊಂದಾಗೆ ಎತ್ಕೊಂಡೋಗಿ ಆಚೆ ಕಡೆ ಬಿಡೋದ. ಹಾಂ ಇನ್ನೊಂದು ಅಲ್ಲಿ ಆರ್ತೈತೆ, ಅದು ಒಂದು ಸ್ವಲ್ಪ ಆರ್ಲಿ. ಎಷ್ಟೋ ಗಂಟ ಎಲ್ಲ ಅಕ್ಕಿನೂ ಬಿಡುತ್ತೆ ಯಾರನ್ನ ಆಚೆಗಡೆ ನೋಡಿ ಇಳಿದ್ರೆ ಇಳಿಲಿ, ಏನು ಮಾಡುತ್ತೆ ನೋಡೋದ. ಕಾಕ್ತೈತೆ ನೋಡಿ ಇದ್ರದ್ದು ರೆಕ್ಕೆ. ಇನ್ನು ಒಂದು ವಾರ ಅಂದ್ಕೊಳ್ಳಿ ಎಲ್ಲ ಆಚೆ ಬಂದು ಡೋರ್ ಹಾಕ್ಬಿಡೋದ ಗೋಡ್ದು. ಆಮೇಲೆ ನಿಮಗೆಲ್ಲ ಹೇಳೋದ ಬನ್ನಿ. ಈಗ ಹಾಗೆ ಹಾಂ ಬೆಳಗ್ಗೆ ಆರಿಸ್ಬಿಟ್ಟು ಮತ್ತೆ ಇಲ್ಲೇ ಇಕ್ಕಿದ್ದೀನಿ ಅಕ್ಕಿ ಇದು ಸ್ಟ್ಯಾಂಡ್ನ. ಈಗ ಟಾಪಿಕ್ ಕಡೆ ಬರೋದ ಬನ್ನಿ. turnament ಬಗ್ಗೆ ಏನು ಮಾಡಬೇಕು ಅಂದರೆ, ಒಬ್ಬೊಬ್ರು ಹೆಂಗೆಂಗೆ ಫುಲ್ಲು ತಯಾರಿಸ್ತಾರೆ ಅಂದರೆ, ಫಸ್ಟು ಈಗ ಈ ಜಾನ್ವರಿ ಫೆಬ್ರವರಿಯಲ್ಲಿ ಮರಿಗಳನ್ನೆಲ್ಲ ಮಾಡಿಸ್ತಾರೆ ಅಕ್ಕಿಗೆ. ಮರಿ ಮಾಡಿಸಿ ಆಮೇಲೆ ಫೆಬ್ರವರಿ ಮಾರ್ಚಲ್ಲಿ ಹಕ್ಕಿಗಳನ್ನೆಲ್ಲ ಆರ್ಸೋಕೆ ಇದು ಮಾಡ್ತಾಯಿರ್ತಾರೆ, ಟೈಮಿಂಗ್ಸ್ ಎಲ್ಲ ಎತ್ತಿಸ್ಕೊಳ್ಳೋಕ್ಕೆ. ಆವಾಗ ಹಕ್ಕಿಗಳೆಲ್ಲ ಆರ್ತಿರ್ತಾವಲ್ಲ, ಅದು ಆಮೇಲೆ ನೆಕ್ಸ್ಟು ಸೀಲ್ ಬಿಡ್ತಾರೆ ಹಕ್ಕಿಗಳು ಯಾವ್ಯಾವ ಆರ್ತಿದ್ದಾವೆ ಏನು ಅಂತೆಲ್ಲ. ಇಲ್ಲ ಅಂದರೆ ಒಬ್ಬೊಬ್ಬರು ಸ್ಟಾರ್ಟಿಂಗಿಂದನೇ ಮಾಡ್ಕೊ ಬಂದಿರ್ತಾರೆ. ಇಲ್ಲ ಹಳೆ ಹಕ್ಕಿ ದೊಡ್ಡ ಹಕ್ಕಿನೇ, ಇಲ್ಲ ಅಥವಾ ಆರ್ತಿರೋ ಹಕ್ಕಿನೇ ರೆಕ್ಕೆ ಹೊಡೆದ್ಬಿಟ್ಟು ನೆಕ್ಸ್ಟ್ ಸೀಸನ್ಗೆ ಅವಾಗ ಮತ್ತೆ ರೆಕ್ಕೆ ಎಳ್ದು ಎಲ್ಲ ಕೊಡ್ತಾರೆ. ಅದು ರೆಕ್ಕೆ ಎಳ್ದು ಯಾವಾಗ ಕೊಡೋದಂದರೆ ಮಾರ್ಚಲ್ಲಿ ರೆಕ್ಕೆ ಎಳ್ದು ಕೊಡ್ತಾರೆ. ಆವಾಗ ಸೀಸನ್ ಒಳಗೆ ಬಂದಿರುತ್ತಲ್ವ, ಅವಾಗ ಆರಿಸ್ಕೊಂಡು ಆರಿಸ್ಕೊಂಡು ಟೈಮೆಲ್ಲ ಎತ್ತಿಸ್ಕೊತಾರೆ. ಒಂದು ನಿಮಿಷ ಇರಿ, ಇಲ್ಲಿ ಅಕ್ಕಿ ಇಲ್ಲೇ ಆರ್ತೈತೆ, ಮತ್ತೆ ನಿಮಗೆ ಸಿಗ್ತೀನಿ. ನೋಡಿ ಇಳೀತೈತೆ. ಈಗ ಛತ್ರಿ ಇದ್ದಿದ್ರೆ ಕರೆಕ್ಟು ಫಿನಿಶಿಂಗ್ ಮಾಡ್ತಿತ್ತು, ಛತ್ರಿ ಇಕ್ಕಿಲ್ಲ ನೋಡಿ. ಅವಾಗ 3 ಅವರ್ ಆರಿ ಬಾಯೇ ಬಿಡ್ತಿರ್ಲಿಲ್ಲ, ಈಗ ಒಂದು ಸ್ವಲ್ಪ ಲೈಟಾಗಿ ಬಿಟ್ಟೈತೆ.
ಬಿಟ್ಟಿಲ್ಲ ಅನ್ಸುತ್ತೆ ಬಿಡಿ. ಒಂದು ನಿಮಿಷ ಹಂಗೆ ಸ್ವಲ್ಪ ಹೊತ್ತು, ಆಮೇಲೆ ಮತ್ತೆ ಮಾಡ್ತೀನಿ ವೀಡಿಯೋನ. ಫ್ರೆಂಡ್ಸ್, ಈಗ ಬನ್ನಿ ಎಲ್ಲ ಕರೆಕ್ಟಾಗಿ ಹೇಳ್ತೀನಿ. ಫಸ್ಟು ಏನಪ್ಪ, ಒಂದು ನಾಲ್ಕೈದು ಜೊತೇಲಿ ಫುಲ್ಲು ಎಲ್ಲ ಎರಡು ಬ್ಯಾಚು, ಒಂದೊಂದು ಬ್ಯಾಚ್ ಫುಲ್ಲು ಎರಡೆರಡು ಮರಿ ಮಾಡಿಸ್ತಾರೆ. ಮಾಡಿಸಾದ್ಮೇಲೆ ಎಲ್ಲ ಹಕ್ಕಿನೂ ಓಡಿಸ್ತಾರೆ ಹಕ್ಕಿ ಆಟ ಆಡೋಕ್ಕೆ. ಅವಾಗ ಅಷ್ಟರಲ್ಲಿ ಯಾವ್ಯಾವ ಹಕ್ಕಿ ಹಾರಕ್ಕೆ ನಿಲ್ಲುತ್ತೋ ಆ ಹಕ್ಕಿಲಿ ಮತ್ತೆ ಇನ್ನೂ ಫರ್ಟಿಲೈಸ್ ಮಾಡ್ತಾರೆ. ಅದರಲ್ಲಿ ಯಾವ್ಯಾವ ಚೆನ್ನ ಚೆನ್ನಾಗಿ ಹಾರ್ತಾವೋ ಹಾರಲ್ವೋ ಅಂತ. ಆವಾಗ ಸೀಸಲಿಗೆ ಈಗ ಒಂದು ಇವಾಗ ಹಕ್ಕಿ ಈಗ ಒಂದು 7 ಅವರ್ ಹಾರ್ತೈತೆ ಅಂದ್ಕೊಳ್ಳಿ, ಇದು ಒಂದು 6 ಅವರ್ ಅಂದ್ಕೊಳ್ಳಿ. ಹಂಗೆ ಫಸ್ಟ್ ಇವಾಗ ಆವಾಗ ಇದನ್ನು ಎತ್ಕೊಂಡು ಹಾರಿಸ್ತಾರೆ. ಆಮೇಲೆ ನೆಕ್ಸ್ಟು ಅದೇನೋ ಸುಸ್ತಾದಾಗ ನೆಕ್ಸ್ಟ್ ಇದು ಹಂಗೆ ಇದು ಮಾಡ್ಕೊತ ಇರ್ತಾರೆ. ಆಗ ಆಮೇಲೆ ಛತ್ರಿ ಬಗ್ಗೆ, ಸ್ಟ್ಯಾಂಡ್ ಬಗ್ಗೆ ಬಂದಿದ್ದರೆ, ಛತ್ರಿ ಮೇಲೆ 10 ಹಕ್ಕಿ, 10 ಹಕ್ಕಿನೋ 9 ಹಕ್ಕಿನೋ ಬಿಡಬೇಕು. ಇನ್ನೊಂದು ಹಕ್ಕಿ ಆಕಾಶದಲ್ಲಿ ಹಾರ್ತಿರ್ಬೇಕು. ಮನೆ ಮೇಲೆ, ಬಿಲ್ಡಿಂಗ್ ಮೇಲೆ ಯಾರೂ ಇರಬಾರ್ದು, ಪಕ್ಕದ ಬಿಲ್ಡಿಂಗಲ್ಲೇ ಇರಬೇಕು. ಆ ಬಿಲ್ಡಿಂಗಲ್ಲಿ ಯಾರೂ ಮೇಲೆ ಬರಬಾರ್ದು, ಏನೂ ಬರಬಾರ್ದು. ಹಂಗೆ ಪಟಾಕಿ ಹೊಡಿಬಾರ್ದು, ಬಟ್ಟೆನ ಎತ್ತಾಕಬಾರ್ದು. ಫುಲ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅಂತ ಇರುತ್ತೆ. ಆಮೇಲೆ ಹಕ್ಕಿನ ಒಂದು ಕಿಲೋಮೀಟ್ರ್ ದೂರದಿಂದ ಬಿಡ್ಬೇಕು ಮನೆಯಿಂದ, ದಾವಡಿಯಿಂದ. ಅದು 1 ಕಿಲೋಮೀಟ್ರ್ ದೂರದಿಂದ ಬಿಟ್ಟು ಅರ್ಧ ಗಂಟೇಲಿ ಮನೆ ಹತ್ರ, ಮನೆ ಮೇಲೆ ಬರಬೇಕು. ಹಂಗೆ ಬಾಜಿ ಹೊಡಿಬೇಕು. ಆಮೇಲೆ ಒಂದೊಂದು ಅವರ್ಗೆ, ಅರ್ಧ ಅರ್ಧ ಗಂಟೆಗೂ ಏನಪ್ಪ, ಎಲ್ಲ ರೆಫ್ರಿ ಬಂದಿರ್ತಾರಲ್ಲ, ಅವ್ರು ಅಪ್ಡೇಟ್ ಮಾಡ್ತಿರ್ತಾರೆ ಗ್ರೂಪಲ್ಲಿ. ಆಮೇಲೆ 6 ಅವರ್ ಆದಮೇಲೆ ಅರ್ಧ ಅರ್ಧ ಗಂಟೆಗೂ ಏಟು ಹೊಡಿಬೇಕು. ಅವರು ಇನ್ಫಾರ್ಮ್ ಮಾಡ್ತಾ ಇರಬೇಕು ಗ್ರೂಪಲ್ಲಿ, ಇಲ್ಲ ಅಂದರೆ ರಿಜೆಕ್ಟ್ ಅಂತ ಇದು ಮಾಡ್ಬಿಡ್ತಾರೆ. ಮೇನು ಹಕ್ಕಿ ಏಟ್ ಹೊಡಿಬೇಕು ಮನೆ ಮೇಲೆ ಬಂದು. ಅರ್ಧ ಅರ್ಧ ಗಂಟೆಗೂ ಮನೆ ಮೇಲೆ ಬರ್ತಾ ಇರಬೇಕು. ಎಲ್ಲಾರ ಹೋಗಲಿ, ಅರ್ಧ ಗಂಟೆ ಇಲ್ಲ 1 ಅವರಲ್ಲಿ ಮನೆ ಮೇಲೆ ಬಂದು ಹಾರ್ತಿರ್ಬೇಕು. ಇಲ್ಲ ಅಂದರೆ ರಿಜೆಕ್ಟ್ ಮಾಡಿಬಿಡ್ತಾರೆ, ಎಲ್ಲಾರ ಖಾಲಿ ಕೂತೈತೆ ಅಂತ. ಹಂಗೆ ಈಗ ಒಬ್ಬೊಬ್ಬರು ಒಂದೊಂದು ಏರಿಯಾದಲ್ಲಿ ಸ್ವಲ್ಪ ಜನ ಇರ್ತಾರೆ ಹುರ್ಕೊಳ್ಳೋರು, ಇವನು ಹಕ್ಕಿ ಹಾರಿಸ್ತವನೆ, ಇಷ್ಟು ಅವರ್ ಹಾರೈತೆ, ಅಷ್ಟು ಅವರ್ ಹಾರೈತೆ ಅಂತ. ಆವಾಗ ಅವ್ರೇನು ಮಾಡ್ತಾರೆ, ಇನ್ನೊಂದು ಹಕ್ಕಿನ ಅವ್ರದ್ದು ಹಕ್ಕಿ ಎಸ್ಬಿಡ್ತಾರೆ. ಆಗ ಹಾಗೆ ಮಾಡಿದ್ರೆ ಅದು ರಿಜೆಕ್ಟ್ ಆಗ್ಬಿಡುತ್ತೆ, ಜೊತೇಲಿ ಹಾರ್ತೈತೆ ಅಂತ. ಫುಲ್ಲು ಆವಾಗ ಎಷ್ಟು ಹುಷಾರಲ್ಲಿರ್ತೀವೋ ಅಷ್ಟು ಹುಷಾರಲ್ಲಿರಬೇಕು, ಇಲ್ಲಾಂದರೆ ಫುಲ್ ಇದಾಗ್ಬಿಡುತ್ತೆ, ಆರಿಸಿದ್ದೆಲ್ಲ ವೇಸ್ಟ್ ಆಗೋಗುತ್ತೆ. ಆಮೇಲೆ first prize, second prize, third prize ಇರುತ್ತೆ. ಫಸ್ಟ್ ಪ್ರೈಸಿಗೆ ಒಂದೊಂದು ಒಂದೊಂದು ಥರ ಇರ್ತವೆ ಗ್ರೂಪು. ಫಸ್ಟ್ ಪ್ರೈಸಿಗೆ ಒಬ್ಬೊಬ್ಬರು ಗಾಡಿ ಮತ್ತು ಅಮೌಂಟ್ ಕೊಡ್ತಾರೆ, ಒಬ್ಬೊಬ್ಬರು ಬರೀ ಅಮೌಂಟ್ ಕೊಡ್ತಾರೆ, ಇಲ್ಲಾಂದರೆ ಹಕ್ಕಿಗೆ ಚೈನು ಇಲ್ಲ ರಿಂಗ್ ಹಾಕ್ತಾರೆ, ಹಾಕಿಸ್ತಾರೆ. ಒಂದೊಂದು ಸೀಲಲ್ಲಿ ಒಂದೊಂದು ಥರ ಇರ್ತವೆ. ನನಗೆ ಇನ್ನೂ ಏನಾರ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ. ಈಗ ಹೇಳಿರೋದು ನಿಮಗೆ ಅರ್ಥ ಆಗೈತೆ ಅಂತ ಅಂದ್ಕೊತೀನಿ. ಹಂಗೆ ಒಬ್ಬರು ಅನಾರಿದ್ದು ಕೇಳಿದ್ರಿ, ಮಾಡಿದ್ದೆ ಅರ್ಥ ಆಗಿಲ್ಲ ಅಂತ ಅಂದವ್ರೆ. ನೆಕ್ಸ್ಟು ಮತ್ತೆ ಶಾರ್ಟ್ಸ್ ವೀಡಿಯೋದಲ್ಲಿ ಹಾಕಿರ್ತೀನಿ, ಮಂಡೇ ಹಾಕಿರ್ತೀನಿ, ನೋಡ್ಕೊಳ್ಳಿ ಬೇಗ. ಇವತ್ತು ಸಂಡೇ ಆಗಿರುತ್ತೆ, ಇವತ್ತೇ ಇನ್ನೂ ಅದರದ್ದು ಶಾರ್ಟ್ ಮಾಡಿ ಹಾಕಿರ್ತೀನಿ, ಮಿಸ್ ಮಾಡೋಕೆ ಹೋಗಬೇಡಿ ಫ್ರೆಂಡ್ಸ್. ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು.
ಲೈಕ್ ಮಾಡಿದ ತಕ್ಷಣ ಐಪ್ ಅಂತ ಇರುತ್ತಲ್ಲ, ಅದು ಒಂದು ಸ್ವಲ್ಪ ಒತ್ತಿ, ಅಕೌಂಟ್ ಗ್ರೋ ಆಗುತ್ತೆ. ಸೊ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಏನಾರ ಬೇಕಂದರೆ ಕಮೆಂಟ್ ಮಾಡಿ. ಅಷ್ಟೇ. Thank you for watching this video, guys. Bye.